ಒಂದು ಲೋ ಕಾಸ್ಟ್ ಏಲಕ್ಕಿ ಡ್ರೈಯರ್ ಮಾಡಿದ್ದೀನಿ. ರೂಮ್ ಹೀಟ್ರ ಯೂಸ್ ಮಾಡಿಕೊಂಡು ಹಿಡ್ಕೆ ಇಟ್ಬಿಟ್ಟು ಜರಡಿ ಇಟ್ಟು ನೋಡಿ, ಹೀಟ್ ಫ್ಲೋ ಇಲ್ಲಿಂದ ಹೋಗ್ತಾ ಇದೆ. ಏಲಕ್ಕಿ ಆಲ್ಮೋಸ್ಟ್ ಡ್ರೈ ಆಗಿದೆ. ನಿಮಗೆ ಕಲರ್ ಶೇಡ್ ಆಗಿಲ್ಲ. ಏಯ್ಟ್ ಅವರ್ಸ್ ಆಗಿದೆ ಇಟ್ಟಿದ್ದು. ಈ ಲೆವೆಲ್ಲಿ ಡ್ರೈ ಆಗಿದೆ ನೋಡ್ಬೋದು. ಈ ಥರ ಆರಾಮಾಗಿ ಯೂಸ್ ಮಾಡ್ಬೋದು. ಸ್ಮಾಲ್ ಸ್ಕೇಲಾಗಿರೋ ಅಂಥವ್ರು ಒಂದು ರೂಮ್ ಹೀಟ್ರನ್ನ ತಗೊಳ್ಳಿ. ನಿಮ್ಮ ಕೈಲಿ ಸೆಟಪ್ ಮಾಡ್ಕೊಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಮನೆ ಮನೇಲಿ ಜರಡಿ ಇರ್ತಾವಲ್ಲ, ಆ ಜರಡಿನ ಯೂಸ್ ಮಾಡಿಕೊಂಡು ಈ ಥರ ಡ್ರೈ ಮಾಡ್ಕೊಬೋದು. ಇದು ಮೋಸ್ಟ್ಲಿ ಒಂದು ಅರ್ಧ ಕೆ ಜಿ ಏಲಕ್ಕಿ ಇರ್ಬೋದು, ಡ್ರೈ ಆಗ್ತಾಯಿದೆ ನೋಡಿ. ಇದು ಸಾಲಿಮೋ room heater, nine hundred rupees pay ಮಾಡಿದ್ದೆ ಇದಕ್ಕೆ. ಸೊ ನನಗೆ ಇವಾಗ ಏಲಕ್ಕಿ ಅರ್ಧ ಕೆ ಜಿ ಡ್ರೈ ಆಗಿದೆ. ನನಗೆ ಆಲ್ಮೋಸ್ಟ್ ದುಡ್ಡು ವಾಪಸ್ ಬಂದ ಥರ ಇದೆ. Thank you. Try ಮಾಡಿ ನೀವು.